ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಖನಿಜಗಳ ಕುರಿತಾದ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ, ಬಾಕ್ಸೈಟ್ನಿಂದ ಯಾವುದನ್ನು ಪಡೆಯಲಾಗುತ್ತೆ? ಸರಿಯಾದ ಉತ್ತರ ಬಾಕ್ಸೈಟ್ ಅದರಿಂದ ಅಲ್ಯೂಮಿನಿಯಂ ಅನ್ನು ಪಡೆಯಲಾಗುತ್ತೆ. Option C is the right answer. ಇದನ್ನ ಈ ಬಾಕ್ಸೈಟ್ ಅನ್ನ ಇಪ್ಪತ್ತನೇ ಶತಮಾನದ ಆಶ್ಚರ್ಯದ ಲೋಹ ಅಂತೇಳಿ ಕೂಡ ಕರೀತಾರೆ. ಅಲ್ಯೂಮಿನಿಯಂ ಅಥವಾ ಬಾಕ್ಸೈಟ್ ಅನ್ನ ಇಪ್ಪತ್ತನೇ ಶತಮಾನದ ಆಶ್ಚರ್ಯದ ಲೋಹ. ಸೊ ಇಪ್ಪತ್ತನೇ ಶತಮಾನದ ಆಶ್ಚರ್ಯದ ಲೋಹ ಯಾವುದು ಅಂತ ಕೇಳಿದ್ರು ಕೂಡ ನಿಮಗೆ ಅಲ್ಯೂಮಿನಿಯಂ ಅಂತ ಗೊತ್ತಿರಲಿ. ಮತ್ತು ಬಾಕ್ಸೈಟ್ನಿಂದ ಈ ಅಲ್ಯೂಮಿನಿಯಂ ಅನ್ನ ಪಡೆಯಲಾಗುತ್ತೆ. Option C is the right answer. ಕೆಳಗಿನ ಯಾವ ಸ್ಥಳದಲ್ಲಿ ಕಲ್ಲಿದ್ದಲು ಅತ್ಯಂತ ಹೆಚ್ಚಾಗಿ ದೊರೆಯುತ್ತೆ? ಸೊ ಭಾರತದಲ್ಲಿ ಜಾರಿಯಾದಲ್ಲಿ ಅತ್ಯಂತ ಹೆಚ್ಚಾಗಿ ಕಲ್ಲಿದ್ದಲು ದೊರೆಯುತ್ತೆ. ಇದು ಜಾರ್ಖಂಡ್ ರಾಜ್ಯದ ಧನಾಬಾದ್ ಜಿಲ್ಲೆಯಲ್ಲಿದೆ. ಜಾರ್ಖಂಡ್ ರಾಜ್ಯದ ಧನಾಬಾದ್ ಜಿಲ್ಲೆಯಲ್ಲಿರುವಂತಹ ಧನಾಬಾದ್ ಜಿಲ್ಲೆಯಲ್ಲಿರುವಂತಹ ಜಾರಿಯಾದಲ್ಲಿ ಕಲ್ಲಿದ್ದಲು ಅತ್ಯಂತ ಹೆಚ್ಚಾಗಿ ದೊರೆಯುತ್ತೆ. Option A is the right answer. ಕೆಳಗಿನ ಯಾವ ಸ್ಥಳಗಳ ಗುಂಪಿನಲ್ಲಿ ಕಬ್ಬಿಣದ ಅದಿರು ಗಣಿಗಳು ಇವೆ? ಸರಿಯಾದ ಉತ್ತರ ಆಪ್ಷನ್ ಡಿ ಸಿಂಗಭೂಮ್, ಮಯೂರಭಂಜ್ ಮತ್ತು ಕಿಯೋನ್ಜಾರ್. ಭಾರತದ ಸಿಂಗಭೂಮ್, ಮಯೂರಭಂಜ್ ಮತ್ತು ಕಿಯೋನ್ಜಾರ್ಲಿ ಅತ್ಯಂತ ಹೆಚ್ಚು ಕಬ್ಬಿಣದ ಅದಿರಿನ ಗಣಿಗಳು ಕಾಣಿಸ್ತವೆ ನಮಗೆ. So option D is the right answer. ಇವು ಕರ್ನಾಟಕದಲ್ಲಿ ನೋಡಿ, ಭಾರತ ಒಟ್ಟಾರೆ ಕಬ್ಬಿಣವನ್ನು ಉತ್ಪಾದಿಸುವ ದೇಶಗಳ ಪಟ್ಟಿಯಲ್ಲಿ ಆರನೇ ಸ್ಥಾನದಲ್ಲಿ ಕಂಡುಬರುತ್ತೆ, ಇಂಡಿಯಾ ಇನ್ ಸಿಕ್ಸ್ತ್ ಪ್ಲೇಸ್. ಮತ್ತು ಭಾರತದಲ್ಲಿ ಅತ್ಯಂತ ಹೆಚ್ಚು ಕಬ್ಬಿಣದ ಅದಿರನ್ನು ಉತ್ಪಾದಿಸುವಂಥ ರಾಜ್ಯಗಳು ಕರ್ನಾಟಕ, ಜಾರ್ಖಂಡ್, ಒರಿಸ್ಸಾ ಮತ್ತು ಮಧ್ಯಪ್ರದೇಶ್. ಈ ಅಂಶ ಕೂಡ ಗೊತ್ತಿರಲಿ. ಅರ್ಜೆಂಟೈಟ್ ಎನ್ನುವಂತಹ ಅದಿರು ಯಾವುದರ ಒಂದು ಅದಿರಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಇದು ಬೆಳ್ಳಿಯ ಅದಿರು. ಅರ್ಜೆಂಟೈಟ್ ಇದೆಯಲ್ಲ, ಇದು ಬೆಳ್ಳಿಯ ಅದಿರು. ಆ್ಯಕ್ಚುಲಿ ಈ ಅರ್ ಬೆಳ್ಳಿಯನ್ನು ಪಡೆಯುವಂಥ ಒಂದು ಸ್ಪೆಷಲ್ ವಿಧಾನ ಇದೆ, ಅದಕ್ಕೆ ನೈಟ್ರೇಟ್ ಪ್ರಕ್ರಿಯೆ ಅಂತೇಳಿ ಕರಿತೀವಿ. ನೈಟ್ರೇಟ್ ಪ್ರಕ್ರಿಯೆ. ಸೊ ಯಾವ ಅದಿರನ್ನು, ಯಾವ ಲೋಹವನ್ನು ನೈಟ್ರೇಟ್ ಪ್ರಕ್ರಿಯೆ ಮೂಲಕ ಪಡೆಯಲಾಗುತ್ತೆ ಅಂತ ಕೇಳಿದ್ರೆ ನಿಮಗೆ ಬೆಳ್ಳಿ ಅಂತೇಳಿ ಗೊತ್ತಿರಲಿ. ಆ್ಯಕ್ಚುಲಿ ಏನಿದು ನೈಟ್ರೇಟ್ ಪ್ರಕ್ರಿಯೆ ಅಂತ ಕೇಳಿದ್ರೆ, ಈ ಸೋಡಿಯಂ ಸಯನೇಟ್ ದ್ರಾವಣವನ್ನು ಬೆಳೆಸಿ ಬಳಸಿ ಬೆಳ್ಳಿಯ ಅದಿರನ್ನು ಬಳಸಿ ಬೆಳ್ಳಿಯನ್ನು ಪಡೆಯುವಂಥ ವಿಧಾನಕ್ಕೆ ನೈಟ್ರೇಟ್ ಪ್ರಕ್ರಿಯೆ ಅಂತ ಕರಿತೀವಿ. ಸೋಡಿಯಂ ಸಯನೇಟ್ ದ್ರಾವಣವನ್ನು ಬಳಸ್ತಾರೆ ಇಲ್ಲಿ. ಸೊ ಇಲ್ಲಿ ಅರ್ಜೆಂಟೈಟ್ ಅನ್ನುವಂಥ ಅದಿರು ಬೆಳ್ಳಿಗೆ ಸಂಬಂಧಿಸಿದಂಥ ಅದಿರು. Option D is the right answer. Cuprite ಎನ್ನುವಂಥ ಅದಿರು ಯಾವುದಕ್ಕೆ ಸಂಬಂಧಪಟ್ಟಂಥ ಅದಿರಾಗಿದೆ? ಒಂದು ವಿಶೇಷವಾಗಿರುವಂಥ ಪ್ರಶ್ನೆ ಇದು. ಇದಕ್ಕೆ ಸರಿಯಾದ ಉತ್ತರ ಕುಪ್ರೈಟ್ ಎನ್ನುವಂಥ ಅದಿರು ಇದು ತಾಮ್ರದ ಅದಿರು. Option A is the right answer.
ಕೆಳಗಿನ ಯಾವುದರಲ್ಲಿ ಭಾರತವನ್ನು ಸ್ವಾವಲಂಬಿ ಅಂತೇಳಿ ಕರಿಬಹುದು? ಸರಿಯಾದ ಉತ್ತರ ಭಾರತವನ್ನು ಕಬ್ಬಿಣದಲ್ಲಿ ಸ್ವಾವಲಂಬಿ ಅಂತೇಳಿ ಕರಿಬಹುದು. Option D is the right answer. Aluminium ಲೋಹ ತಯಾರಿಕೆಯ ಮುಖ್ಯ ಕಚ್ಚಾ ವಸ್ತು ಯಾವುದು? ಸರಿಯಾದ ಉತ್ತರ ಅಲ್ಯೂಮಿನಿಯಂ ಲೋಹ ತಯಾರಿಕೆಯ ಪ್ರಮುಖ ಕಚ್ಚಾ ವಸ್ತು ಯಾವುದು ಕೇಳಿದ್ರೆ ಕಬ್ಬಿಣ. Option D is the right answer. ಈ ಕೆಳಕಂಡ ಯಾವ ವಿಕಿರಣಶೀಲ ಧಾತು ಭಾರತದಲ್ಲಿ ಅತ್ಯಂತ ಹೇರಳವಾಗಿ ಹೆಚ್ಚಾಗಿ ಸಿಗುತ್ತೆ ಅಂತೇಳಿ? ಸರಿಯಾದ ಉತ್ತರ ಆಪ್ಷನ್ ಎ ಥೋರಿಯಂ. ಭಾರತದಲ್ಲಿ ಥೋರಿಯಂ ಅತ್ಯಂತ ಹೆಚ್ಚಾಗಿ ಸಿಗುತ್ತೆ. ಇನ್ನು ಉಳಿದಂತಹ ವಿಕಿರಣಶೀಲ ಧಾತುಗಳು ಯಾವುದು ಅಂತ ನೋಡೋದಾದರೆ ಯುರೇನಿಯಂ, ಥೋರಿಯಂ, ರೇಡಿಯಂ ಮತ್ತು ಲಿಥಿಯಂ ಇವೆಲ್ಲವೂ ಕೂಡ ವಿಕಿರಣಶೀಲ ಧಾತು ಆಗಿದ್ದಾವೆ. ಬಟ್ ಭಾರತದಲ್ಲಿ ಥೋರಿಯಂ ಅತ್ಯಂತ ಹೆಚ್ಚಾಗಿ ಸಿಗುತ್ತೆ. ಈ ಕೆಳಕಂಡ ಯಾವುದು ಲೋಹದ ಖನಿಜವಲ್ಲ? ಸರಿಯಾದ ಉತ್ತರ ಆಪ್ಷನ್ ಸಿ ಜಿಪ್ಸಮ್. ಜಿಪ್ಸಮ್ ಇದೆಯಲ್ಲ, ಇದು ಲೋಹದ ಖನಿಜವಲ್ಲ, ಇದೊಂದು ಮೃದುವಾದ ಸಲ್ಫೇಟ್ ಖನಿಜವಾಗಿದೆ. ಇದೊಂದು ಸಲ್ಫೇಟ್ ಖನಿಜವಾಗಿದೆ. ಭಾರತದಲ್ಲಿ ವಜ್ರಗಳ ಗಣಿಗಾರಿಕೆ ಇರುವುದು ಎಲ್ಲಿ ಅಂತ ಕೇಳಿದರೆ ಸರಿಯಾದ ಉತ್ತರ ಪನ್ನಾ. ಈ ಪನ್ನಾ ಇರೋದು ಮಧ್ಯಪ್ರದೇಶ ರಾಜ್ಯದಲ್ಲಿ. ಸೊ ಮಧ್ಯಪ್ರದೇಶ ರಾಜ್ಯದ ಪನ್ನಾದಲ್ಲಿ ಭಾರತದಲ್ಲಿ ವಜ್ರದ ಗಣಿಗಾರಿಕೆ ಕಂಡುಬರುತ್ತೆ. ಕೆಳಕಂಡ ಯಾವ ಸ್ಥಳದಲ್ಲಿ ತಾಮ್ರದ ನಿಕ್ಷೇಪ ಇದೆ? ಸರಿಯಾದ ಉತ್ತರ ಸಿಂಗಭೂಮ್. ಈ ಸಿಂಗಭೂಮ್ ಇದೆಯಲ್ಲ, ಇದು ಜಾರ್ಖಂಡ್ ರಾಜ್ಯದಲ್ಲಿರುವಂಥದ್ದು. ಸೊ ಜಾರ್ಖಂಡ್ ರಾಜ್ಯದ ಸಿಂಗಭೂಮ್ನಲ್ಲಿ ತಾಮ್ರದ ನಿಕ್ಷೇಪವನ್ನು ನಾವು ಕಾಣ್ತೀವಿ. ಈ ಕೆಳಗಿನ ಯಾವ ರಾಜ್ಯದಲ್ಲಿ ತಾಮ್ರವನ್ನು ಅಧಿಕವಾಗಿ ಉತ್ಪಾದಿಸಲಾಗುತ್ತೆ? ಸರಿಯಾದ ಉತ್ತರ ರಾಜಸ್ಥಾನ್ ಮತ್ತು ಬಿಹಾರ. ರಾಜಸ್ಥಾನ್ ಮತ್ತು ಬಿಹಾರದಲ್ಲಿ ತಾಮ್ರವನ್ನು ಹೆಚ್ಚಾಗಿ ಉತ್ಪಾದನೆ ಮಾಡಲಾಗುತ್ತೆ. Option A is the right answer. ಭಾರತದಲ್ಲಿ ಚಿನ್ನದ ಗಣಿಯು ಒಂದು ಪ್ರಮುಖ ಲಕ್ಷಣ. ಚಿನ್ನದ ಗಣಿಯ ಪ್ರಮುಖ ಲಕ್ಷಣ ಏನು ಕೇಳಿದ್ದಾರೆ? ಸರಿಯಾದ ಉತ್ತರ ಇದು ಪ್ರಪಂಚದ ಅತಿ ಆಳವಾದ ಗಣಿಯಾಗಿದೆ. ಈ ಹಿಂದೆ ಏನು ಕೆ ಜಿ ಎಫ್ ಅಥವಾ ಕೋಲಾರದಲ್ಲಿ ಕೋಲಾರದ ಕೆ ಜಿ ಎಫ್ ಅಲ್ಲಿ ಚಿನ್ನವನ್ನು ತೆಗಿತಾ ಇದ್ರಲ್ಲ, ಈ ಚಿನ್ನದ ಗಣಿಯ ಆಳ ಎಂಬತ್ತು ಕಿಲೋಮೀಟರ್ ಇತ್ತು. ಸೊ ಈ ಭಾರತದ ಚಿನ್ನದ ಗಣಿಯ ವಿಶೇಷತೆ ಏನು ಕೇಳಿದ್ರೆ ಇವು ಪ್ರಪಂಚದ ಅತ್ಯಂತ ಆಳವಾದ ಚಿನ್ನದ ಗಣಿಗಳಾಗಿವೆ. ಮೊನೋಸೈಟ್ ಎಂಬ ಅದಿರು ಇದು ಯಾವುದರ ಅದಿರಾಗಿದೆ? ಯಾವುದಕ್ಕೆ ಸಂಬಂಧಿಸಿದ ಅದಿರಾಗಿದೆ? ಸರಿಯಾದ ಉತ್ತರ ಇದು ಥೋರಿಯಂಗೆ ಸಂಬಂಧಿಸಿದ ಒಂದು ಅದಿರಾಗಿದೆ. Option B is the right answer. ಈ ಕೆಳಗಿನ ಯಾವ ಅದಿರು ರಾಜಸ್ಥಾನದಲ್ಲಿ ಅತ್ಯಂತ ಹೆಚ್ಚಾಗಿ ದೊರೆಯುತ್ತೆ? ಸರಿಯಾದ ಉತ್ತರ ಆಪ್ಷನ್ ಡಿ ಸತು ಮತ್ತು ಸೀಸ. ಸತು ಮತ್ತು ಸೀಸದ ಅದಿರುಗಳು ಭಾರತ ರಾಜ ಭಾರತ ರಾಜಸ್ಥಾನದಲ್ಲಿ ಅತ್ಯಂತ ಹೆಚ್ಚಾಗಿ ದೊರೆಯುತ್ತೆ.
ಯಾವ ಜಿಲ್ಲೆಯಲ್ಲಿ ವಜ್ರಯುಕ್ತ ಕಿಂಬರ್ಲೈಟ್ ನಿಕ್ಷೇಪಗಳು ನಮಗೆ ಕಾಣಿಸ್ತವೆ, ಸಿಗ್ತವೆ? ಸರಿಯಾದ ಉತ್ತರ ರಾಯಪುರ. ಛತ್ತೀಸ್ಗಢದ ರಾಜಧಾನಿ ರಾಯಪುರದಲ್ಲಿ, ಛತ್ತೀಸ್ಗಢ ಛತ್ತೀಸ್ಗಢದ ರಾಜಧಾನಿ ರಾಯಪುರದಲ್ಲಿ ನಮಗೆ ಹೆಚ್ಚಾಗಿ ವಜ್ರಯುಕ್ತ ಕಿಂಬರ್ಲೈಟ್ ನಿಕ್ಷೇಪಗಳು ಕಾಣಸಿಗ್ತವೆ. Option B is the right answer. ಭಾರತದ ಯಾವ ರಾಜ್ಯವು ಬಹುದೊಡ್ಡ ಪ್ರಮಾಣದಲ್ಲಿ ಕಲ್ನಾರನ್ನು ಉತ್ಪಾದಿಸುತ್ತೆ? ಸರಿಯಾದ ಉತ್ತರ ಆಪ್ಷನ್ ಎ ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶ ಭಾರತದಲ್ಲಿ ಅತ್ಯಂತ ಹೆಚ್ಚು ಕಲ್ನಾರನ್ನು ಉತ್ಪಾದಿಸುತ್ತೆ. ಕಲ್ನಾರಿಗೆ ರಿಲೇಟೆಡ್ ಆಗಿರುವಂಥ ಒಂದು ಇಂಪಾರ್ಟೆಂಟ್ ಅಂಶ ಇದೆ. ಕಲ್ನಾರಿಗೆ ಸಂಬಂಧಪಟ್ಟಂಥ ಖನಿಜಗಳು ಯಾವುದು ಕೇಳಿದ್ರೆ ಕ್ರಿಸೋಟೈಟ್ ಮತ್ತು ಆಂಫಿಬೋಲ್ ಅಂತೇಳಿ. ಕ್ರಿಸೋಟೈಟ್ ಮತ್ತು ಆಂಫಿಬೋಲ್ ಇವು ಕಲ್ನಾರಿನ ಖನಿಜಗಳಾಗಿವೆ. ಬೆಳ್ಳಿಯು ಸಮೃದ್ಧವಾಗಿ ಸಿಗುವಂಥ ರಾಜ್ಯ ಯಾವುದು? ಸರಿ ಉತ್ತರ ರಾಜಸ್ಥಾನ. ರಾಜಸ್ಥಾನದಲ್ಲಿ ದೇಶದ ಶೇಕಡ ಮೂವತ್ತರಷ್ಟು ಬೆಳ್ಳಿಯನ್ನು ರಾಜಸ್ಥಾನ ಒಂದೇ ರಾಜ್ಯದಲ್ಲಿ ಉತ್ಪಾದನೆ ಮಾಡಲಾಗುತ್ತೆ. Option A is the right answer. ಕೆಳಗಿನ ಯಾವುದರ ಉತ್ಪಾದನೆಯಲ್ಲಿ ಭಾರತವು ಪ್ರಥಮ ಸ್ಥಾನದಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಮೈಕಾ ಮತ್ತು ಚಹಾ. ಮೈಕಾ ಅಥವಾ ಅಬ್ರಕ, ಕಾಗೆ ಬಂಗಾರ ಅಂತ ಕೂಡ ಕರೀತಾರೆ ಇದಕ್ಕೆ. ಅಬ್ರಕ ಮತ್ತು ಚಹಾದ ಉತ್ಪಾದನೆಯಲ್ಲಿ ಭಾರತ ಪ್ರಪಂಚದಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಭಾರತವು ಈ ಕೆಳಗಿನ ಯಾವ ಖನಿಜದಲ್ಲಿ ಜಗತ್ತಿನ ಬೃಹತ್ ಉತ್ಪಾದಕ ದೇಶವಾಗಿದೆ? ಸರಿಯಾದ ಉತ್ತರ mica. Option D is the right answer. ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಬೃಹತ್ ಉತ್ಪಾದಕ ದೇಶ ಭಾರತ. ಈ ಕೆಳಗಿನ ಯಾವ ರಾಜ್ಯ ಮೈಕಾವನ್ನು ಉತ್ಪಾದನೆ ಮಾಡೋದಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಡಿ ಉತ್ತರ ಪ್ರದೇಶ್. ನೋಡಿ, ಬಿಹಾರದಲ್ಲಿ, ಜಾರ್ಖಂಡ್ ಮತ್ತು ರಾಜಸ್ಥಾನದಲ್ಲಿ ಮೈಕಾವನ್ನು ಉತ್ಪಾದನೆ ಮಾಡಲಾಗುತ್ತೆ. ಬಟ್ ಉತ್ತರ ಪ್ರದೇಶದಲ್ಲಿ ಮೈಕಾವನ್ನು ಉತ್ಪಾದನೆ ಮಾಡಲಾಗುವುದಿಲ್ಲ. So option D is the right answer. ಭಾರತದ ಅತಿದೊಡ್ಡ ಅಭ್ರಕ ನಿಕ್ಷೇಪಗಳು ಯಾವ ರಾಜ್ಯದಲ್ಲಿ ನಾವು ಕಾಣಿಸ್ತೀವಿ ಕಾಣ್ತೀವಿ? ಸರಿಯಾದ ಉತ್ತರ ಆಂಧ್ರ ಪ್ರದೇಶದಲ್ಲಿ ಭಾರತದ ಅತ್ಯಂತ ದೊಡ್ಡ ಅಭ್ರಕದ ನಿಕ್ಷೇಪಗಳಿವೆ. ಕ್ಷೇತ್ರ ಮತ್ತು ಉತ್ಪಾದನೆ ಎರಡರಲ್ಲೂ ಕೂಡ ಆಂಧ್ರ ಪ್ರದೇಶ ಮೊದಲ ಸ್ಥಾನದಲ್ಲಿದೆ. ಹೆಚ್ಚು ಕಡಿಮೆ ಶೇಕಡ ಎಪ್ಪತ್ತೆರಡರಷ್ಟು, ಸುಮಾರು twenty seventy two percent of ಅಭ್ರಕ ಆಂಧ್ರ ಪ್ರದೇಶ ಒಂದೇ ಕಡೆಯಿಂದ ನಾವು ಉತ್ಪಾದನೆಯನ್ನು ಮಾಡ್ತೀವಿ. ಮಾನವ ಕಂಡುಹಿಡಿದ ಮೊದಲ ಧಾತು ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ತಾಮ್ರ. ಭೂಮಿಯಲ್ಲಿ ಅತ್ಯಂತ ಹೇರಳವಾಗಿ ದೊರೆಯುವಂತಹ ಲೋಹ ಯಾವುದು? ಸರಿಯಾದ ಉತ್ತರ aluminium. Option D is the right answer.
ಬಾಲಾಘಾಟ್, ಭಂಡಾರ ಮತ್ತು ನಾಗಪುರ ಪ್ರದೇಶದಲ್ಲಿ ಯಾವ ಅದಿರು ಹೇರಳವಾಗಿ, ಅಂದರೆ ಹೆಚ್ಚಾಗಿ ದೊರೆಯುತ್ತೆ ಅಂತೇಳಿ. ಸರಿಯಾದ ಉತ್ತರ ಮ್ಯಾಂಗನೀಸ್ ಅದಿರು. Option D is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಕೆಳಗಿನ ಯಾವ ವಿಧದ ಅದಿರು ಕಬ್ಬಿಣದ ಕನಿಷ್ಠ ಪ್ರಮಾಣವನ್ನು ಹೊಂದಿದೆ? ಸೊ ಕಬ್ಬಿಣದ ಅದಿರಿನ ವಿಧಗಳಲ್ಲಿ ಯಾವುದು ಅತ್ಯಂತ ಕನಿಷ್ಠ ಪ್ರಮಾಣದ ಕಬ್ಬಿಣದ ಅದಿರನ್ನು ಕಬ್ಬಿಣದ ಪ್ರಮಾಣವನ್ನು ಹೊಂದಿರುತ್ತೆ ಅಂತೇಳಿ. ಆಪ್ಷನ್ಸ್ ಈ ರೀತಿ ಇದೆ: ಹೆಮಟೈಟ್, ಮ್ಯಾಗ್ನೆಟೈಟ್, ಆಂಥ್ರಾಸೈಟ್ ಮತ್ತು ಲಿಮೋನೈಟ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.